Friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಏನಪ್ಪ ಅದು ಅಂದರೆ, DL ಇರೋರಿಗೆ ಹೊಸ ರೂಲ್ಸನ್ನು ತಂದಿದೆ ಸುಪ್ರೀಂ ಕೋರ್ಟು. ಏನು ಎತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ವಾಹನ ಚಾಲಕರಿಗೆ ಗುಡ್ ನ್ಯೂಸ್ ಕೊಟ್ಟಂತಹ ಸುಪ್ರೀಂ ಕೋರ್ಟು ನಿಂದ ಮಹತ್ವದ ತೀರ್ಪು. LMV DL ಇದ್ದರೆ 7500 ಕೆಜಿ ತೂಕದ ಸಾರಿಗೆ ವಾಹನ ಚಲಾಯಿಸಬಹುದು. ಸುಪ್ರೀಂ ಕೋರ್ಟ್ ಇದೀಗ ವಾಹನ ಚಾಲಕರಿಗೆ ಬಂದ್ಬಿಟ್ಟು ಮಹತ್ವವಾದ ತೀರ್ಪನ್ನು ನೀಡಿದೆ. ಹೌದು ಸ್ನೇಹಿತರೆ, ಅನೇಕ ರೀತಿಯ ವಾಹನಗಳಲ್ಲಿ ಪ್ರತಿಯೊಂದು ವಾಹನವೂ ಕೂಡ ಬೇರೆ ಬೇರೆ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿದೆ. ಆದರೆ ಅದರ ಆಧಾರದ ಮೇಲೆ ವಾಹನ ಚಲಾಯಿಸಲು ಅರ್ಹರಾಗಿರುತ್ತಾರೆ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ವಾಹನ ಚಲಾಯನೆ ಮಾಡಲು ಅಪರಾಧವಾಗುತ್ತದೆ. ಅಂದರೆ ಇದೀಗ LMV DL ಇದ್ದರೆ 7500 ಕೆಜಿ ತೂಕದ ಸಾರಿಗೆ ವಾಹನವನ್ನು ಚಲಾಯಿಸಬಹುದು. ಹಳದಿ ಬಣ್ಣದ ಫಲಕ, ಅಂದರೆ ಯೆಲ್ಲೋ ಬೋರ್ಡ್ ಹೊಂದಿರುವಂತಹ ವಾಹನಗಳನ್ನು ಚಲಾಯಿಸಲು ಪರವಾನಗಿ ಜೊತೆಗೆ ಬ್ಯಾಡ್ಜ್ ಕಡ್ಡಾಯವಾಗಿದೆ. ಹಳದಿ ಬಣ್ಣದ ಫಲಕ ಹೊಂದಿದವರ ಗರಿಷ್ಠ 7500 ಕೆಜಿ ಸಾಗಾಣಿಕೆಯ ವಾಹನಗಳನ್ನು ಲಘು ಮೋಟಾರು ವಾಹನ ವರ್ಗದಲ್ಲಿದ್ದರೆ, ಅಂದರೆ taxi, maxi cab, tempo, jeep, Swaraj ಇನ್ನಿತರ ವಾಹನಗಳ ವರ್ಗಕ್ಕೆ ಸೇರಲಿವೆ. ಅಂದರೆ ಹೊಸ ಕಾರು ಸಹ. ಶೀಘ್ರದಲ್ಲೇ ಸುಪ್ರೀಂ ಕೋರ್ಟು LMV ಲಘು ಸಾರಿಗೆ ವಾಹನಗಳನ್ನು ಚಲಾಯಿಸಬಹುದು ಎಂದು ಅವಕಾಶವನ್ನು ನೀಡಲಿದೆ. ಲಘು ಮೋಟಾರು ವಾಹನ LMV ಪರವಾನಗಿ ಹೊಂದಿರುವ ಚಾಲಕರು ಹೊಸ ಹಳದಿ ಬಣ್ಣದ ಫಲಕವನ್ನು ಲಘು ಸಾರಿಗೆ ವಾಹನಗಳನ್ನು ಚಲಾಯಿಸಬಹುದು ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿದ್ದು, ಶೀಘ್ರದಲ್ಲೇ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ನ ಆದೇಶದ ಅನುಷ್ಠಾನಕ್ಕೆ ತರುವ ಸಾಧ್ಯತೆ ಇದೆ. LMV ಇದ್ದರೆ ಸಾಕು, 7500 ಕೆಜಿ ತೂಕದ ವಾಹನಗಳನ್ನು ಚಲಾಯಿಸಬಹುದು. LMV ಎಂಬುದು ಲಘು ವಾಹನಗಳಿಗೆ ಇರುವ ಡ್ರೈವಿಂಗ್ ಲೈಸೆನ್ಸ್ ಆಗಿದೆ. ಇದು ಇದ್ದರೆ ಸಾಕು, ವ್ಯಕ್ತಿಯು ಯಾವುದೇ ನಿರ್ದಿಷ್ಟ ಅನುಮೋದನೆ ಇಲ್ಲದೆ 7500 ಕೆಜಿಗಿಂತ ಕಡಿಮೆ ತೂಕದ ಸಾರಿಗೆ ವಾಹನವನ್ನು ಓಡಿಸಬಹುದು ಎಂದು ಸುಪ್ರೀಂ ಕೋರ್ಟ್ ತಿಳಿಸಿದೆ. LMV ಪರವಾನಗಿ ಬಗ್ಗೆ ನ್ಯಾಯಾಲಯದಿಂದ ಮಹತ್ವದ ತೀರ್ಪನ್ನು ನೀಡಿದೆ. ಸಾರಿಗೆ ವಾಹನ ಚಾಲಕರ ಜೀವನೋಪಾಯಗಳ ಸಮಸ್ಯೆಗಳ ದೃಷ್ಟಿಕೋನದಿಂದ ಈ ತೀರ್ಪನ್ನು ಹೊರಡಿಸಿದೆ. ಮೋಟಾರು ವಾಹನ ಕಾಯಿದೆ 1998ರ 88ರ, ಸಾರಿ, 88ರ ನಿಬಂಧನೆಗಳ ಸಾಮರಸ್ಯದ ವ್ಯಾಖ್ಯಾನವನ್ನು ಅಳವಡಿಸಿಕೊಂಡಂತಹ ನ್ಯಾಯಾಲಯವು Mukunda Dewangan versus Oriental Insurance Company Limited ACC 663ರ ಪ್ರಕರಣದಲ್ಲಿ ತೀರ್ಪನ್ನು ಅನುಮೋದಿಸಿತ್ತು. ಸಾರಿಗೆ ವಾಹನ ಚಾಲಕ ಜೀವನೋಪಾಯದ ಸಮಸ್ಯೆಗಳ ದೃಷ್ಟಿಕೋನದಿಂದ ನ್ಯಾಯಾಲಯವು ಈ ವಿಷಯದ ಬಗ್ಗೆ ತೀರ್ಪನ್ನು ನೀಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಹೊಸ ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Take care. Bye bye.